ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಿಂದ ಅಭ್ಯಾಸ ಮಾಡಿದ್ದೇನೆ. ಸಿರಿಗೆರೆ ಮಠದಲ್ಲಿ ದಾಸೋಹಕ್ಕಿದ್ದವನು ನಾನು. ಇವತ್ತು ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಬಡವರ ಬಗ್ಗೆ ಕಾಳಜಿ ಇದೆ? ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು, ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬುವರು, ಕಲ್ಲಿನ ನಾಗರಕ್ಕೆ ಹಾಲನ್ನು ಎರೆವರು, ನಿಜ ನಾಗರ ಕಂಡರೆ ಕೊಲ್ಲೆಂಬವರು. ಈ ಅನ್ನು ಹುಚ್ಚು ಶರಣರಿಗೆ ಏನೆಂದು ಕರೆಯಲು ಕೂಡ ಸಂಗಮ ದೇವ. ಎಷ್ಟು ಸ್ಪಷ್ಟ ಆಗಿದೆ. ನಾವ್ ಯಾರಿಗಾದ್ರೂ ಕೈ ಎತ್ತು ಕೊಡ್ತೀವೇನು? ಕೊಡೋ ಪದ್ಧತಿ ನಮ್ಮಲ್ಲಿ ಇಲ್ವೇ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಪದ್ಧತಿ ಏನು ಅಂತಂತ ಹೇಳಿದ್ರೆ ತಾ ಬಾ. ಇವತ್ತು ಈ ಮಠಗಳು, ಇದ್ರ ಇತಿಹಾಸ ಏನು ಲಿಂಗಾಯತರಿಗೆ ಗೊತ್ತಿದೆಯಾ? ಈ ಮಠಗಳು ಯಾಕಾದ್ವು? ವಿರಕ್ತ ಮಠ ಅಂದ್ರೆ ಏನು? ಜಂಗಮ ಅಂದ್ರೆ ಏನು? ನಾನು ಅದಕ್ಕೆ ಸಿದ್ದರಾಮಯ್ಯನಿಗೆ ಹೇಳಿದೆ, ಲಿಂಗಾಯತರದ ಕೈ ಹಾಕ್ಬೇಡ, ಸತ್ ಮೇಲೆ ಐನೂರು ಎದೆ ಮ್ಯಾಗ ಕಾಲಿಡಬೇಕು, ಜೀವಂತವಾಗಿ ಇಟ್ಟು ಬಿಡ್ತಾರೆ, ನಿನಗೆ ಬೇಡ ನಮ್ಮ ಮಾರಾಯ ಅಂತ ಕೇಳಲಿಲ್ಲ. ನನಗೆ ಹೇಳೋರು ನೀವು ಸ್ಟೇಟ್ಮೆಂಟ್ ಕೊಡ್ರಿ ಅಂತ. ನಾಳೆ ಹುಚ್ಚ ಮಕ್ಕಳ ಲಿಂಗಾಯತರಲ್ಲ, ನೀವು ನೀವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ, ಒರಿಜಿನಲ್ ಲಿಂಗಾಯತರಲ್ಲಿ ನಾನು ಅದೇ ನನಗೆ ಕೇಳ್ರಿ ಹೇಳ್ತೀನಿ. ಬಿಜ್ಜಳನ ಸಾಮ್ರಾಜ್ಯದಾಗ ಲಿಂಗ ಮುಟ್ಟಂಗಿರ್ಲಿಲ್ಲ. ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ ಓ ಎಂದು ಕರೆಯರಿ ಕೂಡಲ ಸಂಗಯ್ಯ ಅಂದು ನನ್ನ ಬಸವಣ್ಣ ಕೂಗ್ದ. ಅದಕ್ಕೇನ್ ಸಿಕ್ತು? ರಕ್ತಪಾತ್. ಕಾಡಿಗೆ ಹಚ್ಚಿದ್ರು, ಕಾಡುಗಳಿಗೆ ಓಡೋದ್ರು, ವಿರಕ್ತ ಮಠಗಳನ್ನು ಕಟ್ಟಿದರು. ಅನ್ನದ ದಾಸೋಹ, ವಿದ್ಯೆಯ ದಾಸೋಹ. ಇವತ್ತು ಕರ್ನಾಟಕದಲ್ಲಿ ಯಾವ ಸರ್ಕಾರನೂ ವಿದ್ಯೆ ದಾಸೋಹ ಕೊಡ್ಲಿಲ್ಲ. ಲಿಂಗಾಯತರ ಮಠಗಳು ಇಲ್ಲದೆ ಇದ್ರೆ ಕರ್ನಾಟಕದಲ್ಲಿ ತೊಂಬತ್ತೊಂಬತ್ತು ಜನ ಹೆಬ್ಬಟ್ಟು ಒತ್ತಾಕ್ತಿದ್ರು, ಹೆಬ್ಬಟ್ಟು ಒತ್ತಿದ್ರು, ಓದಕ್ ಜರ್ಲಿಲ್ಲ. ಈ ಕೆ ಎಲ್ ಯು ಸೊಸೈಟಿ ಯಾರ ಪ್ರೇರಣೆ? ಹೆಚ್ ಕೆ ಇ ಬಿ ಯಾರ ಪ್ರೇರಣೆ? ಇವರೆಲ್ಲ ಯಾರು? ಯಾವ ಸ್ವಾಮಿಗಳಿದ್ರ ಹಿಂದಿದ್ರು, ಯಾವ ಮಹಾನ್ ಭಾವರಿದ್ರು? ಇದ್ರ ಚರಿತ್ರೆ ಇವತ್ತಿನ ದಿವಸ ಅನೇಕ ಜನ ನಮ್ಮ ಲಿಂಗಾಯತ ಹುಡುಗರಿಗೆ ಗೊತ್ತಿಲ್ಲ. ಈ ವಿಭೂತಿ ಬಳಿಬೇಕು ಅಂದ್ರೆ ಹಳೆ ಫ್ಯಾಷನ್ ಹಾಕಿತ್ತೀಗ, ಶೆರಗ್ ಹಾಕ್ಬೇಕು ಅಂದ್ರೂ ಹಳೆ ಫ್ಯಾಷನ್ ಆಗೋಯ್ತೀಗ, ಲಿಂಗ ಕಟ್ಟಬೇಕು ಅಂದ್ರೂ ಹಳೆ ಫ್ಯಾಷನ್ ಆಗ್ಬೇಕೀಗ, ಆಗೋಯ್ತೀಗ. ಇವತ್ತು ನನಗೆ ಭಾರಿ ಸಂತೋಷ ಅನ್ನಿಸ್ತಾ ಇದೆ. ಗೋಕಾಕ್ ನಗರದಲ್ಲಿ ಈ ಮಠದ ಏನು ಬಸವ ತತ್ವದ, ಬಸವ ಧರ್ಮದ ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದೀವಿ. ಅದಕ್ಕೆ ಒಂದು ನಿಲುವಿಗೆ ನಿಂತ್ಕೊಳ್ಳಿ.
ವೀರಶೈವ ವೀರತ್ವ ಇರ್ಬೇಕು. ಅದು ವೀರತ್ವ ಇಲ್ಲದೆ ಇದ್ರೆ ಬರೀ ಶೈವತ್ವ ಇದ್ರೆ ಏನು ಪ್ರಯೋಜನ ಆಗಲ್ಲ. ಛಲಬೇಕು ಶರಣಂಗೆ ಪರಸತ ಪರಧನವಲ್ಯನಂಬ, ಛಲಬೇಕು ಶರಣಂಗೆ ಪರಸತಿ ವಲ್ಯನಂಬ. ಇವತ್ತು ಯಾರಾದ್ರೂ ಒಬ್ರು ಶರಣರು ತೋರಿಸ್ತೀರಾ? ನನ್ನ ರಾಜಕಾರಣಕ್ಕೆ ತಂದವರು ನಿಜಲಿಂಗಪ್ಪನವರು, ಪರಮ ಪೂಜ್ಯರು, ಮುಖ್ಯಮಂತ್ರಿ, ಕಾಂಗ್ರೆಸ್ ಅಧ್ಯಕ್ಷರು. ಬಸ್ ಸ್ಟ್ಯಾಂಡ್ ಇಂದ ಮನೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋದ್ರು, ಕಾರ್ ಇರ್ಲಿಲ್ಲ, ಬ್ಯಾಂಕ್ನಾಗ ನಾನೂರು ರೂಪಾಯಿ ದುಡ್ಡಿರ್ಲಿಲ್ಲ. ಆದ್ರೆ ಇವತ್ತು ಇವತ್ತಿನ ರಾಜಕಾರಣಿ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮಕ್ಕಳಿಗಲ್ಲದೆ ಪಂಚಾಮೃತಕ್ಕೆ ದಕ್ಕದಯ್ಯ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಅಡ್ವಾನ್ಸ್ ಆಗಿ ಹೇಳೋದ. ವೀರೇಂದ್ರ ಪಾಟೀಲ್ರು ಸಾಯ್ಬೇಕಾದ್ರೆ ಎಂಬತ್ತು ಲಕ್ಷ ರೂಪಾಯಿ ಸಾಲ ಇತ್ತು. ಇವತ್ತಂತ ಒಬ್ಬ ಶರಣರನ್ನು ತೋರ್ಸಕ್ ಸಾಧ್ಯವಾ? ಅಪ್ಪಣಗೌಡ ಪಾಟೀಲ್ ಸಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿ ಮಾಡಿದ ಮಹಾನುಭಾವ ಸಾಯ್ಬೇಕಾದ್ರೆ ಏನಾದ್ರು ಆಸ್ತಿ ಇತ್ತ? ಅವ್ರ ಮಕ್ಕಳೆಲ್ಲದಾರ ಅಂತ ನೀವ್ ಯಾರಾದ್ರೂ ವಿಚಾರಿಸ್ತಾ ಇದ್ದೀರಾ? ನಿಮಗೇನಾದ್ರೂ ಕಲ್ಪನೆ ಇದೆಯಾ? ಅಪ್ಪಣಗೌಡರು ಪಾಟೀಲ್, ಅಪ್ಪಣಗೌಡ ಪಾಟೀಲ್ ರವರ ಶಿಲೆ ಹೂವಿನ ಹಾರ ಹಾಕ್ತೀರಿ, ಅವ್ರ ಮಕ್ಕಳು ಉಣ್ತಾ ಇದಾರೋ ಇಲ್ಲೋ, ಪ್ರಸಾದ ಇದೆಯಾ ಇಲ್ಲೋ, ಯಾರು ಕೇಳೋರಿಲ್ಲ. ಯಾಕಂದ್ರೆ ಅವ್ರ ಅಧಿಕಾರದಾಗ ಇಲ್ಲ. ಅಧಿಕಾರದಾಗ ಇದ್ರೆ ಟೇಪ್ ಕಟ್ ಮಾಡಕ್ ಕರೆಸ್ತೀರಿ, ಉದ್ಘಾಟನೆ ಕರೆಸ್ತೀರಿ. ಅಧಿಕಾರ ಇಲ್ಲದೆ ಇದ್ರೆ ಇದು ಏನು ನಡೆಯಲ್ಲ, ಬಿಡಲೇ ಮಾರ್ಯ, ಎಲ್ಲಿ ಹಚ್ಚಿದ್ರು ಹೋಗಲೇ ಅಂತೀರಿ. ಇದು ಇವತ್ತಿನ ಕಾಲ. ಅದಕ್ಕೆ ಒಂದು ನಿಲುವನ್ನ ಸ್ಪಷ್ಟವಾಗಿ ಹಿಡೀರಿ. ಒಂದು ರಾಜರ ಸಭೆಯಲ್ಲಿ ಒಬ್ಬ ನಪುಂಸಕ ಇದ್ದ, ಒಬ್ರು ಆಚಾರ್ಯರಿದ್ರು, ಭಾರಿ ದೊಡ್ಡ ವಿಚಾರವಂತರು. ಈ ನಪುಂಸಕ ಯಾವತ್ತೂ ಸಿಟ್ಟು ಮಾಡೋನು, ರಾಜರು ಯಾವತ್ತೂ ಈ ಆಚಾರ್ಯರಿಗೆ ಮರ್ಯಾದೆ ಕೊಡ್ತಾರೆ ಅಂತ. ಅವ್ರಿಗೆ ಹೇಳಿದ್ರು, ಇಲ್ಲ ಕಣೆ ಭಾರಿ ಬುದ್ಧಿವಂತ ಅಂತ. ಆ ನಪುಂಸಕ ಹೇಳ್ದ, ಹಂಗಾರೆ ಈ ಆಚಾರ್ಯ ಬುದ್ಧಿವಂತರಿದ್ರೆ ನನ್ನ ಮೂರು ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳ್ರಿ ಅಂತ. ಕೇಳಲ್ಲ ಅಂದ್ರು. ಈ ಜಗತ್ನಾಗ ಆಕಾಶದ ಮೇಲೆ ನಕ್ಷತ್ರಗಳು ಎಷ್ಟಿದಾವೆ ಹೇಳು ಅಂದ. ಆಚಾರ್ಯರು ಪರೇಶಾನ್ ಆದ್ರು. ಎರಡನೇ ಪ್ರಶ್ನೆ, ಈ ಜಗತ್ನಲ್ಲಿ ಸೆಂಟರ್ ಇರೋ ಜಾಗ ಯಾವುದು ಹೇಳು ಅಂದ. ಮೂರನೇ ಪ್ರಶ್ನೆ, ಈ ಜಗತ್ನಲ್ಲಿ ಗಂಡಸರು ಎಷ್ಟಿದ್ದಾರೆ ಹೆಂಗಸರು ಎಷ್ಟಿದ್ದಾರೆ ಹೇಳು ಅಂದ. ಆಚಾರ್ಯರು ಸುಸ್ತಾಗ್ಬಿಟ್ರು. ಏನ್ ಮಾಡೋದು? ಅವ್ರ ಮನೇಲಿ ಬಟ್ಟೆ ಕ್ಲೀನ್ ಮಾಡೋನಿದ್ದ, ಅವನೊಂದು ಕತ್ತಿ ಕರ್ಕೊಂಡು ಬಂದ. ರಾಜರ ಸಭೆಯಲ್ಲಿ ನಾನು ಉತ್ತರ ಕೊಡ್ತೇನೆ ನಡೀರಿ ಅಂದ.
ರಾಜರು ಹೇಳ್ದ, ಇವನು ಉತ್ತರ ಕೊಡ್ತಾನೆ ಅಂತ. ಅವ್ನು ನಪುಂಸಕ ಕೇಳಿದ್ರು, ಕೇಳಪ್ಪ ನೀನು ಆಕಾಶದಾಗ ಎಷ್ಟು ನಕ್ಷತ್ರಗಳಿದಾವೆ ಅಂದ. ಏನು ಹೂ ಅಂತೀರಿ, ಕತ್ತೆ ಮೇಲೆ ಹೊಡೆದ ಕೈಯ, ನನ್ನ ಕತ್ತಿ ಕೂದಲು ಎಷ್ಟಿದಾವ ಅಷ್ಟು ನಕ್ಷತ್ರ ಅದಾವ, ಬೇಕಾದ್ರೆ ಎಣಿಸ್ಕೊಂಡು ಬಾ ಅಂದ. ಅವನು ಇವನ್ ಬಾರಿ ಹುಷಾರಾಗದಾನೆ ಅಂತ ಹೇಳ್ದ. ಭೂಮಿ ಮೇಲೆ ಸೆಂಟ್ರ್ ಜಾಗ ಯಾವ್ದು ಅಂದ. ಅವನ್ ಹಿಂಗ್ ತಿರುಗಾಡ್ದ, ಅವನ ಕೈಯ ಕೋಲಿತ್ತು ಹೊಡೆದ, ಇದೇ ಭೂಮಿಗೆ ಸೆಂಟ್ರ್ ಜಾಗ, ನಿನಗೆ ಅನುಮಾನ ಇದ್ರೆ ನೀನು ಅಳತೆ ಮಾಡ್ಕೊಂಡು ಬಾ ಅಂದ. ಓ, ಇಲ್ಲೂ ಇವನ್ ಪಾರಾದ. ಗಂಡಸರು ಎಷ್ಟದಾರೆ ಹೆಂಗಸರು ಎಷ್ಟದಾರೆ ಹೇಳು ಅಂದ. ಇವನ್ ಪಾಪ ಈ ಬಟ್ಟೆ ಏನು ಒಂದು ತಾಸು ಸುಮ್ಮನಿದ್ದು ಆಮೇಲೆ ಕೋಲ್ ತಗೊಂಡು ನೀನು ಬಡಿಯಕ್ ಶುರು ಮಾಡ್ದ ನಪುಂಸಕನಿಗೆ. ರಾಜರು ಕೇಳಿದ್ರು, ಯಾಕೆ ಬಡಿತಾ ಇದ್ದಿ? ಇಲ್ಲ ಮಹಾಬುದ್ಧಿ, ನಾನು ಫಸ್ಟ್ ಗಂಡಸರ ಲೆಕ್ಕ ಹಾಕಿದೆ, ಒಂದು ಜಾಸ್ತಿ ಬಂತು, ಮತ್ ನನ್ನ ಲೆಕ್ಕ ತಪ್ಪಾಯ್ತಲ್ಲ ಅಂತ ಮತ್ ಲೆಕ್ಕ ಹಾಕಿದೆ, ಒಂದ್ ಕಡಿಮೆ ಬಂತು. ಇನ್ನೊಂದ್ಸಲ ಹೆಂಗಸರ್ ಲೆಕ್ಕ ಹಾಕಿದೆ, ಒಂದ್ ಜಾಸ್ತಿ ಬಂತು, ಒಂದ್ ಕಡಿಮೆ ಬಂತು. ನಾನು ಯಾಕೆ ಇದು ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂದ್ರೆ, ಈ ಮುಂಡೆ ಮಗ ನಾನು ಗಂಡಸರ ಕಡೆ ಎಣಸಕ್ ಹೋದ್ರೆ ಅಲ್ಲೂ ಬಂದ್ ನಿಂತ್ಕೋತಾನೆ, ಹೆಂಗಸರ ಕಡೆ ಎಣ್ಸಕ್ ಹೋದ್ರೆ ಅಲ್ಲೂ ಬಂದ್ ನಿಂತ್ಕೋತಾನೆ, ಅದನ್ನ ನೋಡಿ ಇವನಿಗೆ ಬಡದೆ ಅಂತ. ಇವತ್ತಿನ ರಾಜಕಾರಣಿಗಳು ಅದೇ ಆಗಿರೋದು. ಇವತ್ತಿನ ಇಲ್ಲೂ ಅಲ್ಲೂ ಇಲ್ಲೂ ಅಲ್ಲೂ ಎಲ್ಲೆಲ್ಲೂ ಅವರೇ, ಒಂದ್ ನಿಲುವಿಲ್ಲ, ಒಂದು ಕಡೆ ನಿಲ್ತಕ್ಕಂಥ ಸಾನ್ನಿಧ್ಯ ಇಲ್ಲ ಇವತ್ತಿನ ದಿವಸ. ಆದ್ರಿಂದ ಇವತ್ತು ಪೀಠಗಳ ಜವಾಬ್ದಾರಿ ಜಾಸ್ತಿ ಅದ. ನೀವ್ ಹೇಳ್ಬೇಕು, ನಾನೆಲ್ಲ ಧರ್ಮಾಧಿಕಾರಿಗಳಿಗೆ ಹೇಳ್ತೇನೆ, ಕರ್ನಾಟಕ ಉಳಿಬೇಕು, ಇದು ಬಸವಣ್ಣನ ನಾಡು. ಎಂದಿನವರೆಗೆ ಬಸವ ಕೃಪೆ ಇರ್ತಕ್ಕಂಥ ಸರ್ಕಾರ ವಿಧಾನಸೌಧದಲ್ಲಿ ಬರೋದಿಲ್ವೋ ಅಂದಿನವರೆಗೆ ಕರ್ನಾಟಕ ಉದ್ಧಾರ ಆಗೋದಿಲ್ಲ. ಇದು ಸ್ಪಷ್ಟ, ಇದು ಸ್ಪಷ್ಟ. ಬಸವಣ್ಣನ ಸರ್ಕಾರ ಯಾವುದು? ಕಲಬೇಡ, ಕುಲಬೇಡ, ಕೊಲ್ಲಬೇಡ, ಪುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಎದುರು ಎಳೆಯಲು ಬೇಡ. ಇದುವೇ ಅಂತರಂಗ ಶುದ್ಧಿ, ಇದುವೇ ಬಹಿರಂಗ ಶುದ್ಧಿ. ಇದು ಇವತ್ತಿದೆಯಾ? ಕೋರ್ಟ್ ಹತ್ರಕ್ಕೆ ನಿಂತ್ಕೊಂಡ್ರೆ ಕಳ್ಳರ ಹೆಸರುಗಳು ಕೂಗ್ತಾ ಇಲ್ಲ, ನಮ್ಮ ಮಂತ್ರಿಗಳ ಹೆಸರು ಕೂಗ್ತಾ ಇದಾವ. ಅಡ್ವಾನ್ಸ್ನಾಗ ಅವ್ರು ಹೋಗಿ ಬೇಲ್ ತಗೊಂಡ್ಬರ್ತಾರೆ, ಯಾಕೆ ತರ್ತಾರೆ ಗೊತ್ತಿಲ್ಲ. ಇವತ್ತು ನಾನು ಮಠ ಇಲ್ದೇ ಇರ್ತಕ್ಕಂಥ ಜಂಗಮ ಇದ್ದ ಹಾಗೆ ಇವತ್ತು ಎಲ್ಲಿ ಭಿನ್ನ ಆಗ್ತಾರೋ ಅಲ್ಲಿ ಕರ್ಕೊಂಡು, ಎನಗಿಂತ ಕಿರಿಯರಿಲ್ಲ, ಹಿರಿಯರಿಗಿಂತ ನಾ ಮೇಲಿಲ್ಲ, ಸದಾ ಹಿರಿಯರ ಪಾದದ ಧೂಳಿಯಾಗಿ ದುಡಿಬೇಕು ಕೂಡಲ ಸಂಗಮ ದೇವ. ಆ ಸಿದ್ಧಾಂತದಲ್ಲಿ ಬದುಕು ಬಂದಿರತಕ್ಕಂಥವ್ರು ನಾನು. ಆದ್ರಿಂದ ಇವತ್ತು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವೀರಶೈವ ಮುಖಂಡರಿಗೆ ಇಷ್ಟು ಹೇಳ್ತೀನಿ, ಒಗ್ಗಟ್ಟಾಗಿರಿ, ಧರ್ಮ ನೀವು ಕಾಪಾಡ್ರಿ. ನೀವು ಗಟ್ಟಿಯಾಗಿದ್ರೆ ನಾವು ಸಾಬ್ರು ಬದುಕೋತೀವಿ, ಅಂದ್ರೆ ನಾವು ಬದುಕಂಗಿಲ್ಲ. ನಿಮ್ಮ ರಕ್ಷಣೆನೇ ನಮಗೆ. ಇವತ್ ಮೂವತ್ತು ಹುಡುಗರು ನಾವು ಮಠದಾಗ ಓದ್ತಾ ಇದ್ವಿ, ಜಾತಿ ಇಲ್ಲ.
ಸಿರಿಗೆರೆ ಮಠದಾಗ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಮಠದಿಂದ ಬಂದಿರತಕ್ಕಂಥವ್ರು. ಧಾರವಾಡಪುರದ ಚಾರುಮುರುಘ ಮಠದ ಸಾರು ಗುರು ಮೃತ್ಯುಂಜಯ ಸ್ವಾಮಿಗೆ ಮಲ್ಲಿಕಾರ್ಜುನ ಮನ್ಸೂರ್ ಹಾಡ್ತಾ ಇದ್ರೆ ಆ ಹಾಡು ಎತ್ತಿ ಹೇಳೋ ಹೇಳಿ ಹೇಳ್ಸುವಂಥದ್ದು. ಈಗ ಉಳ್ದಾವೇನ್ರಿ? ಈಗ ಬಂದಿದೆ ಅವನ ಪ್ಯಾರ್ಕರೆ, ಈಗಿಲ್ಲ. ಈಗ ಹರಿಕಥೆನೇ ಇಲ್ಲ. ಹರಿಕಥೆ ಬದಲು ಏನು ಅಂದ್ರೆ ಆರ್ಕೆಸ್ಟ್ರಾ. ಆರ್ಕೆಸ್ಟ್ರಾದಿಂದ ಇವತ್ತು ಇಡೀ ನಮ್ಮ ಸಭ ಇದು ದ್ವಿಮಗಣ ಆಗ್ಬೇಕು, ದುರ್ದೈವ. ಅದಕ್ಕೆ ನನಗೆ ಹೇಳ್ತಾರೆ ಇಬ್ರಾಹಿಂ ಸಾಹೇಬ್ರೆ, ನೀವು ಹದಿನೆಂಟನೇ ಶತಮಾನದಲ್ಲಿ ಹುಟ್ಟಬೇಕಾಗಿತ್ತು, ಬಾರಿ ಲೇಟಾಗಿ ಹುಟ್ಟಿದ್ರಿ ಅಂತ. ಹುಟ್ಟಿದ್ದೀನಿ ನಾನು, ಸಾವಿರ ಜಾತಿಯಲ್ಲಿ ಹುಟ್ಟಿದ್ದೀನಿ. ನಾನೇನು ದೇವ್ರಿಗೆ ಅರ್ಜಿ ಕೊಟ್ಟಿದ್ನ ಈ ಜಾತಿಯಾಗ ಹುಟ್ಸು ಅಂತ ಹೇಳಿ ಅಂತ? ಇಲ್ಲ. ಎಲ್ಲಾದ್ರೂ ಇರು, ಎಂತಾದ್ರೂ ಇರು, ಎಂದೆಂದಿಗೂ ನೀ ಮಾನವನಾಗಿರು, ಅದೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಿನ್ನ ಮನೆಗೆ ಬಂದ್ರೆ ಯಾರಿಗೂ ದಾಸೋಹ ಇಲ್ಲ ಅಂತ ಹೇಳ್ಬೇಡ, ನೀಡ್ತಾ ಇರು. ಬಂದವರನ್ನ ನೀನು ಸ್ವಾಗತಿಸ್ತಾ ಇರು. ಇವತ್ತು ಕೂಡ ಮನೆಯಲ್ಲಿ ಕಲ್ಯಾಣಿ ನೀರದ, ಸ್ವಾಮಿಗಳು ಬಂದ್ರೆ ಲಿಂಗ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆ ಮನೆಯಲ್ಲಿ ಇಟ್ಟಿವಿ. ವೆಜಿಟೇರಿಯನ್ ಕಿಚನ್ ಇದೆ. ಅಡುಗೆ ಮಾಡೋನು ಐನೂರು ಅದಾರ. ಯಾಕಂದ್ರೆ ಐನೂರು ಬಾರಿ ಗಟ್ಟಿಯಾಗಿರ್ತಕ್ಕಂಥವ್ರಿ. ಈ ಲಿಂಗಾಯತರ ಜಗಳ ಇಬ್ರು ಐನೂರು ಜಗಳನೇ ಪಾಪ ಕುರುಬನಿಗೆ ಹೊಡೆದಾಕಿದ್ರು. ಇವತ್ತು ಈ ಶ್ರೇಷ್ಠವಾದಂಥ ಈ ನಾಡಿನಲ್ಲಿ ಇವತ್ತಿನ ದಿವಸ ತಾವೆಲ್ಲರೂ ಪ್ರವಚನವನ್ನ ಕೇಳಕ್ ಸೇರಿದಿರಿ. ಅನೇಕ ಜನ ಬರ್ಬೇಕಾಗಿತ್ತು, ಬರಲಿಲ್ಲ. ಅದೃಷ್ಟ ಇದ್ದವ್ರು ಬರ್ತಾರೆ. ಯಾರಿಗೆ ಪ್ರಸಾದದ ಭಾಗ್ಯ ಇದೆಯೋ ಅವ್ರು ಖಂಡಿತವಾಗಿ ಬರ್ತಾರೆ. ಆದ್ರೆ ನಾನು ಯಾವುದೇ ಮಠಕ್ಕೆ ಆಹ್ವಾನವನ್ನು ಎಂದು ನಾನು ತಿರಸ್ಕರಿಸಿಲ್ಲ, ತಿರಸ್ಕರಿಸೋದಿಲ್ಲ. ನಾನು ಅಷ್ಟೇ ಅಲ್ಲ, ನನ್ನ ಮಕ್ಕಳಿಗೂ ಕೂಡ ಬಿಲ್ ಬರೆದಿಟ್ಟಿದ್ದೇನೆ. ಎಲ್ಲಿ ಶರಣರು ಬರ್ತಾರೋ, ಎಲ್ಲಿ ಶರಣರ ಮಠ ಇದೆಯೋ, ಕರೆ ಬಂದರೆ ಓ ಎನ್ನು, ಯಾವ ಶರಣರಿಗೂ ಪ್ರಸಾದ ಕೊಡದೆ ಕಳಿಸಬೇಡ. ಯಾವತ್ತು ಕೂಡ ಎನಗಿಂತ ಕಿರಿಯರಿಲ್ಲ, ಹಿರಿಯರಿಗಿಂತ ಮೇಲಿಲ್ಲ. ಇದು ತಾನು ಯಾವತ್ತು ಬೆನ್ನಿನ ಮೇಲೆ ಬರ್ಕೊಂಡಿರು. ಇದುವೇ ಶಾಶ್ವತ, ಇದುವೇ ನಿತ್ಯ, ಇದುವೇ ಸತ್ಯ. ಇದನ್ನೇ ನಾವು ಮಾಡ್ಕೊಂಡು ಬಂದಿದ್ದೇವೆ. ಆದ್ರಿಂದ ನೆರೆದಂತ ಎಲ್ಲ ಶರಣ ಶರಣೆಯರಿಗೆ, ಯಾಕಂದ್ರೆ ನಾಳೆ ಬಡ್ಜೆಟ್ ಅಧಿವೇಶನ ಇದೆ. ನಮ್ಮ ಬಸವರಾಜ ಬೊಮ್ಮಣ್ಣ ಇಡ್ತದನ್ ಬಡ್ಜೆಟ್, ನಮ್ಮ ಭಾರಿ ಸ್ನೇಹಿತಾನೆ. ಆ ಕಡೆ ಕಂಪ್ನಿಯಾಗ ಅದೀವಿ, ನಾವು ಈ ಕಡೆ ಕಂಪ್ನಿಯಾಗಿದ್ದೀವಿ, ಆದ್ರೆ ಭಾರಿ ಸ್ನೇಹಿತರು. ಈಗ ಇಲ್ಲೂ ಕೂಡ ನಮಗೆ ಪ್ರಭಾಕರ್ ಕೋರಿ ಅವರು, ಕವಟಿ ಮಠದವರು, ಯಾರ್ಯಾರು ನಮ್ಮವ್ರು ಇಲ್ಲ ಅಂತೇಳಿ ಕೌಜಲ್ಗಿ ಅಜ್ಜ ಅವ್ರು ಎಲೆಕ್ಷನ್ ಮಾಡಿದೆ, ಮೊನ್ನೆ ಮೊಮ್ಮಗಂದು ಎಲೆಕ್ಷನ್ ಮಾಡಿದ್ವಿ ನಾವು. ಆ ಕಾಲದಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಇಷ್ಟೇ ಎಲ್ಲ ಶರಣ ಶರಣೆಯರ ಪಾದಕ್ಕೆ ನಮಸ್ಕಾರ ಮಾಡಿ ನಾನು ಪ್ರಾರ್ಥನೆ ಮಾಡೋದು, ಇವನಾರವ ಇವನಾರವ ಎನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎನಸಯ್ಯ ಮಹದಾನಿ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಪಾದದ ಧೂಳಿಯಾಗಿ ದುಡಿಯುವ ಎಂಬುವ ಸಂಕಲ್ಪವಯ್ಯ. ಎಲ್ರಿಗೂ ಶರಣ ಶರಣಾರ್ಥಿಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕು ನಮಗೆ.